ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 36. ವಸಿಷ್ಠ ಅವರ ಮನೆಯಲ್ಲಿ ಎಲ್ಲರ ಊಟ ಆದ ನಂತರ, ದಾನು ಆಂಟಿ ನಿಮ್ಮ ಮಗಳ ಹತ್ರ ಹಾಲನ್ನು ಕೊಟ್ಟು ಕಳಿಸಿ ಅಂತ ಹೇಳ್ದೋನು ಅವಳೇ ಕೊಡಬೇಕು ಅಂತ ಆಜ್ಞೆ ಕೊಟ್ಟು ಹೋಗಿದ್ದ. ದಾನು ಅವರು ಅದಿತಿ ಬಳಿ ಬಂದಾಗ, ಅಮ್ಮ ನಾನು ಯಾರಿಗೂ ಹಾಲನ್ನು ತಗೊಂಡು ಕೊಡೋದಿಲ್ಲ, ಬನ್ನಿ ಊಟ ಮಾಡೋಣ ಅಂತ ಹೇಳ್ದೋಳು ಬಂಡ ಧೈರ್ಯದಲ್ಲೇ ಊಟ ಮುಗಿಸಿ ಅಡುಗೆ ಮನೆಯನ್ನು ಸ್ವಚ್ಛ ಮಾಡಿ ದಾನು ಅವರ ಜೊತೆ ಅವರ ರೂಮಿಗೆ ಹೋದ್ಲು. ಮುಂದೆ ಅದಿತಿ ವಸಿಷ್ಠನಿಗೆ ಹಾಲು ಕೊಟ್ಟು ಬಾರೆ, ಅವರ ಮನೆಯಲ್ಲಿ ಅವರ ಕೆಲಸವನ್ನೇ ಮಾಡಲಿಲ್ಲ ಅಂದರೆ ಹೇಗೆ ಅಂತ ಹೇಳಿದ್ರು ದಾನು. ದಾನು ಅವರ ಮಾತುಗಳು ಸರಿ ಅನ್ನಿಸ್ದೇ ಇರಲಿಲ್ಲ ಅತಿಥಿಗೆ. ಆಯಿತು ಅಮ್ಮ, ನಾನು ಸರ್ಗೆ ಹಾಲು ಕೊಟ್ಟು ಬರ್ತೀನಿ, ಅಲ್ಲಿವರೆಗೂ ನೀವು ನಿದ್ದೆ ಮಾಡೋ ಹಾಗಿಲ್ಲ, ಬೇಗ ಬರ್ತೀನಿ, ನಿಮ್ಮ ಹತ್ರ ನಾನು ಮಾತಾಡಬೇಕು ಅಂತ ಹಾಲನ್ನು ಹದವಾಗಿ ಬಿಸಿ ಮಾಡಿಕೊಂಡು ವಸಿಷ್ಠನ ರೂಮಿಗೆ ತಗೊಂಡು ಹೋದ್ಲು. ಅವಳ ಬರುವಿಕೆಯನ್ನೇ ಕಾಯ್ತಾ ಇದ್ದ ವಸಿಷ್ಠ ಅದಿತಿ ಬಂದ ತಕ್ಷಣ ಡೋರ್ ಲಾಕ್ ಮಾಡ್ದ. ಅವನ ನಡೆಗೆ ಮೊದಲು ಹೆದ್ರಿದ್ರು ಸಾವರಿಸ್ಕೊಂಡು, ಸರ್ ನೀವು ಕೇಳಿದ ಹಾಲು ತಗೊಳ್ಳಿ, ನಾನೀಗ ಹೋಗಬೇಕು, ಪ್ಲೀಸ್ ಡೋರ್ ತೆಗೀರಿ ಅಂತ ಕೇಳ್ಕೊಂಡ್ಳು. ಹಾಲನ್ನು ಪಡ್ಕೊಂಡ ವಸಿಷ್ಠ ಅದನ್ನು ಟೇಬಲ್ ಮೇಲಿಟ್ಟು, ಓಹೋ ಮೇಡಮ್ಗೆ ಏನಷ್ಟು ಅರ್ಜೆಂಟ್, ಇರಿ ನಿಮ್ಮ ಹತ್ರ ನಾನು ಮಾತಾಡಬೇಕು ಅಂತಾನೆ ಹಾಲಿನ ನೆಪ ಕೊಟ್ಟಿದ್ದು, ನಿಮ್ಮ ಜೊತೆ ಸರಸಾಡುವ ಅವಶ್ಯಕತೆ ಅಂತೂ ನನಗೂ ಇಲ್ಲ ಅಂತಂದ ವಸಿಷ್ಠ. ಅವನ ವ್ಯಂಗ್ಯ ಮಾತುಗಳಿಗೆ ಅದಿತಿಗೆ ಏನು ಹೇಳಬೇಕು ಅಂತಾನೆ ತಿಳಿಲಿಲ್ಲ. ಅವನನ್ನೇ ನೋಡುತ್ತಾ ಉಳಿದು ಬಿಟ್ಲು. ಅವಳ ಮುಖದ ಮುಂದೆ ಚಿಟಿಕೆ ಹೊಡೆದ ವಸಿಷ್ಠ, ನೋಡಿ ಮಿಸ್ ಅದಿತಿ ಅವರೇ, ನಾನು ನಿಮಗೆ ತಾಳಿ ಕಟ್ಟಿದ್ದೀನಿ. ಯಾವುದೋ ತಲೆ ಕೆಟ್ಟ ಸಮಯದಲ್ಲಿ ನಿಮ್ಮ ಜೊತೆ ಸ್ವಲ್ಪ ಮೂವ್ ಕೂಡ ಮಾಡಿರ್ಬೋದು, ಆದರೆ ಅದು ಸಂಪೂರ್ಣ ಮಿಲನ ಆಗಿಲ್ಲ. ನಿನ್ನ ಜೊತೆ ಜೀವನ ಮಾಡೋಕ್ಕೆ ನನ್ನ ಹೆಂಡತಿಯಾಗಿ ಇರು ಅಂತ ಕೇಳಿಕೊಂಡೆ, ಆದರೆ ನೀನು ನನ್ನ ಮಾತನ್ನು ಸಾರಾಸಗಟಾಗಿ ತೆಗೆದುಹಾಕ್ದೆ. ಆದರೂ ನಿನ್ನ ಮನಸ್ಸು ಬದಲಾಯಿಸ್ಕೋಬೋದು ಅಂತ ಕಾದೆ, ಆದರೆ ನೀನು ಥೂ, ಅದನ್ನು ನನ್ನ ಬಾಯಲ್ಲಿ ಹೇಳೋಕೆ ಹೇಸಿಗೆ ಆಗುತ್ತೆ, ನಾಚಿಕೆಗೆಟ್ಟೋಳೆ. ನಿನ್ನನ್ನು ತುಂಬ ಮುಗ್ದೆ ಅಂತ ತಿಳಿದಿದ್ದೆ ಕಣೆ, ಆದರೆ ನೀನು ಥೂ, ನಿನ್ನ ಜನ್ಮಕ್ಕೆಷ್ಟು. ಇನ್ನು ಮುಂದೆ ನಿನಗಿದೆ ಕಣೆ ಮಾರಿ ಹಬ್ಬ, ಈ ವಸಿಷ್ಠನ ಇನ್ನೊಂದು ಮುಖ ನೋಡ್ತೀಯ ಅಂತ ಅಂದೋನೆ ಅವಳಿಗೆ ಮಾತಾಡೋಕೆ ಅವಕಾಶವನ್ನು ಕೊಡದೆ ಅವಳ ರಟ್ಟೆಯನ್ನು ಗಟ್ಟಿಯಾಗಿ ಹಿಡಿದು ರೂಮಿಂದ ಹೊರಗಡೆ ಹಾಕಿ ಅವಳ ಮುಖದ ಮೇಲೆ ಬಾಗಿಲನ್ನು ಹಾಕ್ದ. ವಸಿಷ್ಠನ ಮಾತುಗಳ ತಲೆ ಬುಡ ಅರ್ಥ ಆಗದೆ ಕಣ್ಣಲ್ಲಿ ನೀರು ತುಂಬಿಕೊಂಡ್ಲು ಅದಿತಿ. ದಾನು ಅವರ ಜೊತೆ ಮಾತಾಡಬೇಕು ಅಂತ ಹೇಳಿ ಬಂದೋಳು ಅದನ್ನು ಮರೆತು ತನಗೆ ಕೊಟ್ಟಿದ್ದ ರೂಮಿಗೆ ಹೋಗಿ ಬಾಗ್ಲನ್ನು ಹಾಕ್ಕೊಂಡು ಕುಸಿದು ಕೂತ್ಲು. ತಾನು ಪ್ರೀತಿ ಮಾಡ್ತಾ ಇರೋ ವ್ಯಕ್ತಿಯ ಮನಸ್ಸು ಇಷ್ಟು ಕೆಟ್ಟದಾಗಿ ಮಾತಾಡೋಕೆ ಹೇಗೆ ಸಾಧ್ಯ ಅಂತ ಯೋಚನೆ ಮಾಡ್ತಾ ಬಿಕ್ಕಿ ಬಿಕ್ಕಿ ಅಳುತ್ತಾ ಅಲ್ಲೇ ಕೂತಲ್ಲೇ ನಿದ್ರೆಗೆ ಜಾರದ್ಲು. ಅದಿತಿ ಬರ್ತಾಳೆ ಅಂತ ಕಾದು ಕಾದು ನಿದ್ದೆಗೆ ಜಾರಿದ್ರು ದಾನು ಅವರು.
ಮಾರನೇ ದಿನ ಬೆಳಗ್ಗೆ ಎದ್ದ ಅದಿತಿಗೆ ಕತ್ತು ನೋವಾಗ್ತಾ ಇತ್ತು. ಒಂದೇ ಸೈಡಲ್ಲಿ ಮಲಗಿದ್ರಿಂದ ಕತ್ತು ನೋವಾಗಿತ್ತು. ಅದನ್ನು ಪರಿಗಣಿಸದೆ ಬೇಗ ತನ್ನ ದಿನನಿತ್ಯದ ಕರ್ಮಗಳನ್ನು ಮುಗಿಸಿ ಸ್ನಾನ ಮಾಡಿ ಅಡುಗೆ ಮನೆಗೆ ಬಂದ ಅದಿತಿಗೆ ಇನ್ನೂ ಯಾರು ಎದ್ದಿರದೇ ಇದ್ದಿದ್ದು ಕಾಣಿಸ್ತು. ಸಮಯ ನೋಡಿದ್ಲು. ಎಂದಿನಂತೆ ಇಂದು ತಾನೇ ಒಂದು ಗಂಟೆ ಬೇಗ ಎದ್ದಿದ್ದೀನಿ ಅಂತ ತಿಳಿತು. ಬಾಗಿಲಿಗೆ ನೀರು ಹಾಕಿ ಪುಟ್ಟ ರಂಗೋಲಿ ಬಿಡಿಸಿ ಗಾರ್ಡನ್ನಲ್ಲಿ ಇದ್ದ ಹೂವನ್ನು ಕಿತ್ತೋಳು ಬಾಗಿಲಿಗೂ ಇಟ್ಟು ದೇವರ ಮನೆಗೆ ಬಂದು ಬಾಡಿದ ಹೂವನ್ನು ತೆಗೆದು ತಾಜಾ ಹೂವನ್ನಿಟ್ಟು ಅಲಂಕಾರ ಮಾಡಿದವಳಿಗೆ ಅಂದು ವಸಿಷ್ಠ ಸರ್ ತನ್ನ ಕೈಯಿಂದ ದೇವರ ದೀಪ ಬೆಳಗಿಸಿದ್ದು ನೆನಪಾಗಿ ಖುಷಿ ಆದ್ರೂ ಹಿಂದಿನ ದಿನ ಅವನ ವರ್ತನೆಗೆ ಅದಿತಿಯ ಮನಸ್ಸು ಮಂಕಾಗಿತ್ತು. ಪೂಜೆ ರೂಮನ್ನು ಸಿದ್ಧ ಮಾಡಿದೋಳು ಅಡುಗೆ ಮನೆಗೆ ಬಂದು ತಾನು ಅವರಿಗೆ ಮತ್ತು ಗಜಲಕ್ಷ್ಮಿ ಅವರಿಗೆ ಕಾಫಿ ಮಾಡಿದ್ಲು. ವಸಿಷ್ಠನಿಗೆ ಗ್ರೀನ್ ಟೀ ಹಾಗೆ ವಾರುಣಿಗೆ ಬೂಸ್ಟನ್ನು ರೆಡಿ ಮಾಡಿಕೊಂಡು ಹೋದ್ಲು. ವಸಿಷ್ಠನ ರೂಮಿಗೆ ಬಂದಾಗ ಅವನು ಆಗಿನ್ನೂ ಎದ್ದೇಳ್ತಾ ಇದ್ದ. ರೂಮ್ ಒಳಗಡೆ ಬಂದು ಟೇಬಲ್ ಮೇಲೆ ಗ್ರೀನ್ ಟೀ ಇಟ್ಟು ಅದಿತಿ ಇನ್ನೇನು ಹೋಗಬೇಕು ಅನ್ನೋ ಅಷ್ಟರಲ್ಲಿ ಅಲ್ಲಿಗೆ ಬಂದ ವಸಿಷ್ಠ, ಥೂ, ನಿನ್ನ ದರಿದ್ರ ಮುಖವನ್ನು ನಂಗೆ ಇವತ್ತು ತೋರಿಸಿದ್ಯಾ? ಇವತ್ತಿನ ನನ್ನ ಕೆಲಸ ಕೆಟ್ಟಂತೆ, ಕರ್ಮ, ಅದೆಲ್ಲಿಂದ ನನಗೆ ತಗ್ಲಾಕೊಂಡಿಯೇ ಅನಿಷ್ಟದೋಳೆ ಅಂತ ಗ್ರೀನ್ ಟೀಯನ್ನು ತಗೊಂಡು ಅಲ್ಲೇ ಗೋಡೆಗೆ ಬೀಸಿ ಹೊಡೆದ. ಅವನ ನಡೆಗೆ ಬೆಚ್ಚಿದಳು ಅದಿತಿ. ರಾತ್ರಿಯಿಂದ ವಸಿಷ್ಠನ ಬದಲಾದ ವರ್ತನೆಗೆ ಅದಿತಿಗೆ ಕೋಪ ಬಂದರೂ ಸಹಿಸ್ಕೊಂಡಿದ್ಲು. ಯಾಕಂದರೆ ಇದು ಅವರ ಮನೆ, ನಾನು ಇಲ್ಲಿ ಕೇವಲ ಕೆಲಸದೋಳು ಅಂತ. ಆದರೆ ಈಗ ಅವಳಿಗೆ ಸುಮ್ಮನಿರೋಕ್ಕಾಗಲೇ ಇಲ್ಲ. ಸರ್, ನಾನು ಏನು ಮಾಡಿದ್ದೀನಿ ಅಂತ ಈ ಥರ ನಡ್ಕೋತಾ ಇದ್ದೀರಾ? ತಪ್ಪು ಮಾಡಿದರೆ ಹೇಳಿ, ತಿದ್ಕೋತೀನಿ. ಅದನ್ನು ಬಿಟ್ಟು ಈ ಥರ ಕಾರಣ ಹೇಳದೆ ಒಬ್ಬರ ಮನಸ್ಸನ್ನು ನೋಯಿಸೋದು ಎಷ್ಟು ಸರಿ ಅಂತ ಕೇಳಿದ್ಲು ಧೈರ್ಯದಲ್ಲೇ ಅದಿತಿ. ಅವಳ ಅಷ್ಟು ಮಾತು ಮುಗಿಯುವವರೆಗೂ ಸುಮ್ಮನೆ ಇದ್ದ ವಸಿಷ್ಠ ತಕ್ಷಣವೇ ಅವಳ ಕುತ್ತಿಗೆಯನ್ನು ಗಟ್ಟಿಯಾಗಿ ಒತ್ತಿ ಹಿಡ್ದ. ಗೋಡೆಗೆ ಅವಳನ್ನು ಅಂಟಿಸ್ದ. ಏನೇ, ನನಗೆ ಎದುರು ಮಾತಾಡೋಷ್ಟು ದೊಡ್ಡೋಳಾಗಿದ್ಯಾ? ಆಫ್ಟರ್ ಆಲ್ ನನ್ನ ಮನೆಯಲ್ಲಿ ಕೆಲ್ಸಕ್ಕೆ ಬಿದ್ದಿರೋಳು ನೀನು, ನನಗೆ ಎದುರು ಮಾತಾಡೋಷ್ಟು ಸೊಕ್ಕ? ಏನು ಹೇಳ್ದೆ ನೀನು? ತಪ್ಪಾ? ಹೌದು ಕಣೆ, ನೀನು ದೊಡ್ಡ ತಪ್ಪನ್ನೇ ಮಾಡಿದೀಯ. ಯಾಕೆ, ನೀನು ಮಾಡ್ತಾ ಇರೋ ತಪ್ಪು ನಿನಗೆ ಗೊತ್ತಿಲ್ವಾ? ಏನು ತಪ್ಪು ಮಾಡ್ತಾ ಇದೀಯಾ ಅಂತ ತಿಳ್ಕೊಂಡು ಆಮೇಲೆ ಅದನ್ನು ತಿದ್ಕೋಬೇಕಾ ಅಥವಾ ಹೀಗೆ ಮುಂದುವರಿಸ್ಬೇಕಾ ಅನ್ನೋದನ್ನು ಯೋಚಿಸು. ಇನ್ಮುಂದೆ ನೀನು ಬೆಳಗ್ಗೆನೆ ಈ ನಿನ್ನ ಅನಿಷ್ಟ ಮುಖವನ್ನು ನನಗೆ ತೋರಿಸ್ಬೇಡ. ನನ್ನ ರೂಮಿಗೆ ಬರೋ ಅವಶ್ಯಕತೆ ಕೂಡ ನಿನಗಿಲ್ಲ. ಹಾಗಂದ ಮಾತ್ರಕ್ಕೆ ನನ್ನ ಕೆಲಸದಲ್ಲಿ ಯಾವ ರಿಯಾಯಿತಿಯೂ ಇಲ್ಲ ನಿನಗೆ. ನಾನು ಆಫೀಸಿಗೆ ಹೋದ ನಂತರ ನನ್ನ ರೂಮನ್ನು ಕ್ಲೀನ್ ಮಾಡೋ ಜವಾಬ್ದಾರಿ ನಿಂದೆ. ನಾನು ಆಫೀಸಿಂದ ಬರೋ ಅಷ್ಟರಲ್ಲಿ ಮಾರನೇ ದಿನದ ಬಟ್ಟೆ ಐರನ್ ಆಗಿರಬೇಕು. ನಾನು ಇರೋ ಹತ್ತಿರದಲ್ಲಿ ನಿನ್ನ ನೆರಳನ್ನು ಕೂಡ ನೋಡೋಕ್ಕೆ ಇಷ್ಟಪಡೋದಿಲ್ಲ ನಾನು. Got it, you village girl ಅಂತ ಗದರ್ದ.
ಸೀರೆಯ ನೆರಿಗೆಯನ್ನು ತನ್ನ ಬಾಯಡಿಗೆ ಇಟ್ಟೋಳು ಹ್ಞೂ ಅನ್ನುವಂತೆ ತಲೆ ಆಡಿಸ್ದೊಳಗೆ ದುಃಖ ಉಮ್ಮಳಿಸಿ ಬರ್ತಿತ್ತು. ಆದರೆ ಅತ್ತರೆ ಅದಕ್ಕೂ ಬೈತಾನೆ ಅಂತ ಗಂಟಲಲ್ಲೇ ದುಃಖವನ್ನು ಅದುಮಿಟ್ಟುಕೊಳ್ಳೋ ಪ್ರಯತ್ನ ಮಾಡ್ತಾಯಿದ್ಲು ಅದಿತಿ. ಇನ್ನೂ ಇಲ್ಲೇ ನಿಂತು ಹರಿಕತೆ ಕೇಳ್ತಾ ಇದ್ದೀಯಾ, ತೊಲಗು ಇಲ್ಲಿಂದ ಅಂತ ಗರ್ಜಿಸಲು ಕ್ಷಣವೂ ನಿಲ್ಲದೆ ತನ್ನ ರೂಮನ್ನು ಸೇರಿದ್ಲು. ಅವಳ ರೂಮಿಗೆ ಬಂದು ಕಟ್ಟಿದ್ದ ದುಃಖವನ್ನು ಹೊರಹಾಕಿದ್ಲು. ದೇವರೇ, ನಾನು ಯಾವ ಪಾಪ ಮಾಡಿದ್ದೀನಿ ಅಂತ ಈ ಶಿಕ್ಷೆ ನನಗೆ? ತಪ್ಪೇ ಮಾಡದೆ ಈ ಥರದ ಶಿಕ್ಷೆ ಯಾಕೆ? ಧೈರ್ಯ ಮಾಡಿ ಕಾರಣ ಕೇಳಿದ್ರೆ ಈ ತರಹದ ಹಿಂಸೆಯಾ? ನನಗೆ ತಿಳಿದಿರೋ ಪ್ರಕಾರ ನಾನು ಯಾವ ತಪ್ಪು ಮಾಡಿಲ್ಲ. ಆದರೂ ಈ ಸರ್ ಒಂಥರ ಇದ್ದ ಹಾಗೆ ಇನ್ನೊಂದು ಕ್ಷಣ ಇರೋದಿಲ್ಲ. ನಾನು ನನ್ನ ಲಿಮಿಟ್ನಲ್ಲೇ ಇರಬೇಕು. ನನಗೆ ಯಾರ ಪ್ರೀತಿಯೂ ಬೇಡ. ಆದಷ್ಟು ಬೇಗ ನಾನು ಈ ಮನೆಯನ್ನು ಬಿಟ್ಟು ಹೋಗಲೇಬೇಕು ಅಂತ ನಿರ್ಧಾರ ಮಾಡಿದ್ಲು. ಮುಖವನ್ನು ತೊಳೆದು ಮುಖದಲ್ಲಿ ಕೃತಕ ನಗುವನ್ನು ಇರಿಸ್ಕೊಂಡು ವಾರುಣಿ ರೂಮಿಗೆ ಹೋದ್ಲು. ಅವಳ ಬರುವಿಕೆಯನ್ನೇ ಕಾಯ್ತಾ ಇದ್ದ ವಾರುಣಿ ಅದಿತಿಯನ್ನು ತನ್ನ ರೂಮಿನ ಒಳಗಡೆ ಕರ್ಕೊಂಡು, ನಿನ್ನೆ ಹೋದ ವಿಷಯ ಏನಾಯಿತು ಅಂತ ಕೇಳಿದ್ಲು. ಅವಳ ಖುಷಿಯನ್ನು ಕಂಡ ಅದಿತಿಗೆ ತನ್ನ ನೋವು ಕಾಣಿಸ್ಲಿಲ್ಲ. ಎಲ್ಲವೂ ನಾವಂದುಕೊಂಡಂತೆ ಆಗಿದೆವರು, don't worry, ನೀನು ಮಾಮೂಲಿ ಹಾಗೆ ಕಾಲೇಜಿಗೆ ಹೋಗು, ನಿನಗೆ ಈಗ ಎಕ್ಸಾಮ್ ಅಲ್ವಾ, ಮುಗಿದ ತಕ್ಷಣ ನಿನಗೂ ಒಳ್ಳೆಯದೇ ಆಗುತ್ತೆ ಅಂದ್ಲು ಅದಿತಿ. ಅವಳನ್ನು ಗಟ್ಟಿಯಾಗಿ ತಪ್ಕೊಂಡ Varuni, thanks Aditi, thank you so much ಅಂತಂದ್ಲು. ಬೆಳಗ್ಗೆಯೇ ಮನಸ್ಸನ್ನು ಕೆಡಿಸಿಕೊಂಡ ವಸಿಷ್ಠನಿಗೆ ಅದಿತಿ ಹತ್ರ ಮಾತಾಡಿದ್ದಕ್ಕೆ ಒಂದು ಕಡೆ ಬೇಸರ ಆಗಿದ್ರೆ, ಮತ್ತೊಂದು ಕಡೆ ನನ್ನಲ್ಲಿ ಇಲ್ಲದೆ ಇರೋದು ಅವನಲ್ಲಿ ಏನಿದೆ ಅಂತ ನನ್ನನ್ನು ರಿಜೆಕ್ಟ್ ಮಾಡಿ ಅವನನ್ನು ಒಪ್ಕೊಂಡ್ಲು. ನನ್ನ ಹತ್ರ ಹಣ ಇಲ್ವಾ, ನಾನು ನೋಡೋಕೆ ಚೆನ್ನಾಗಿಲ್ವಾ ಅಂತ ಕನ್ನಡಿಯಲ್ಲಿ ಅವನ ಬಿಂಬವನ್ನು ಅವನೇ ನೋಡ್ಕೊಂಡ. ಹ್ಯಾಂಡ್ಸಮ್ ಆಗೇ ಇದ್ದೀನಲ್ಲ ಅಂತ ಅವನಿಗೆ ಅವನೇ ಹೇಳ್ಕೊಂಡ. ಆದರೂ ನಾನೇ ದಡ್ಡ, ಅವಳಿಗೆ ಒಂದು ಅವಕಾಶ ಕೊಡೋಣ ಅಂತ ಕೇಳಿದ್ರೆ ನನ್ನ ಅಪ್ಪನ ಕೊನೆ ಆಸೆ ಅಂತ ಮಧ್ಯ ತಂದಿಟ್ಟು ತಾನು ನಾಜೂಕಾಗಿ ಜಾರ್ಕೊಂಡ್ಲು. ಮೊದಲಿನಿಂದಲೂ ಅವಳು ಹೇಳುತ್ತಾನೇ ಬಂದ್ಲು ಬೇಡ ಅಂತ. ನಾನೇ ಕೇಳಲಿಲ್ಲ, ನನಗೆ ಸರಿಯಾಗಾಯಿತು ಅಂತ ಜಿಮ್ ರೂಮ್ಗೆ ಹೋದ. ಅದಿತಿ ಕಾಫಿ ಶಾಪಲ್ಲಿ ಬೇರೊಂದು ಹುಡುಗನ ಜೊತೆ ಮಾತಾಡ್ತಾ ನಗುತ್ತಾ ಕೂತಿದ್ದ ಮುಖ ನೆನಪಾಗ್ತಾ ಇದ್ದಂತೆ ವಸಿಷ್ಠನ ಕೋಪ ಮತ್ತಷ್ಟು ಉಕ್ಕಿ ದೇಹ ದಂಡಿಸೋ ಕೆಲಸಕ್ಕೆ ಹೆಚ್ಚು ಗಮನ ಕೊಟ್ಟ. ಅಡುಗೆ ಮನೆಗೆ ಬಂದ ಅದಿತಿಗೆ ಎದುರಾದರು ದಾನು ಅವರು. ಮಗಳೇ, ನಿನ್ನೆ ರಾತ್ರಿ ಏನೋ ಮಾತಾಡಬೇಕು ಅಂತ ಅಂದೆ, ಹಾಲು ಕೊಡೋಕೆ ಹೋಗಿ ವಾಪಸ್ ಬರಲೇ ಇಲ್ವಲ್ಲ ಅಂತಂದರು. ಅವರಿಗೆ ಕಾಫಿ ಕೊಡುತ್ತಾ, ಹೌದು ಅಮ್ಮ, ಬರೋಕ್ಕಾಗಲಿಲ್ಲ, ಆದರೆ ನಾನು ನಿಮ್ಮ ಹತ್ರ ಮಾತಾಡದೇ ಇರೋಕೆ ಆಗ್ತಾನೂ ಇಲ್ಲ ಅಮ್ಮ. ಇವತ್ತು ಆಫೀಸಿಗೆ ರಜೆ ಕೇಳ್ತೀನಿ, ಕೊಟ್ಟರೆ ನಿಮ್ಮ ಜೊತೆ ಮೊದಲು ಮಾಡೋ ಕೆಲಸನೇ ನಾನು ಆಡಬೇಕು ಅಂತ ಅಂದಿರೋ ಮಾತುಗಳು ಅಂತ ಅಂದ್ಲು.
ಯಾವುದೋ ಮುಖ್ಯವಾದ ವಿಷಯ ಅಂತ ಅಂದ್ಕೊಂಡ ದಾನು ಅವರು ಆಯಿತು ಕಂದ ಅಂತಂದರು. ಇಬ್ಬರೂ ಸೇರಿ ತಿಂಡಿ ಮಾಡಿದ್ರು. ಬಟ್ಟೆ ಐರನ್ ಮಾಡೋಕೆ ವಸಿಷ್ಠನ ರೂಮಿಗೆ ಹೋದ ಅದಿತಿಗೆ ಈಗಲೂ ಎದೆ ಜೋರಾಗಿ ಹೊಡ್ಕೋತಿತ್ತು. ಮತ್ತೆ ತನ್ನ ಮುಖವನ್ನು ನೋಡಿದ್ರೆ ಎಲ್ಲಿ ಬೈತಾರೋ ಅಂತ. ವಸಿಷ್ಠ ಸ್ನಾನ ಮುಗಿಸಿ ಬರುವಷ್ಟರಲ್ಲಿ ಬಟ್ಟೆ ಐರನ್ ಮಾಡಿಟ್ಟು ತಾನು ಕೇಳಬೇಕಂದ್ಕೊಂಡಿರೋ ಮಾತನ್ನು ಸ್ಟಿಕ್ಕಿ ನೋಟ್ನಲ್ಲಿ ಬರೆದಿಟ್ಟು ಹೋದ್ರಾಯ್ತು ಅಂತ ಬೇಗ ಐರನ್ ಮಾಡ್ದೋಳೆ ಡ್ರಾನಲ್ಲಿದ್ದ ಸ್ಟಿಕ್ಕಿ ನೋಟನ್ನು ತೆಗೆದು ಇವತ್ತು ಆಫೀಸಿಗೆ ರಜೆ ಬೇಕು ಅಂತ ಬರೆದಿಟ್ಟು ಅವನು ಸ್ನಾನ ಮುಗಿಸಿ ಬರೋ ಅಷ್ಟರಲ್ಲಿ ಜಾಗ ಖಾಲಿ ಮಾಡಿದ್ಲು ಅದಿತಿ. ವಸಿಷ್ಠ ಅದಿತಿಗೆ ರಜೆ ಕೊಡ್ತಾನ ಅಥವಾ ಅವಳ ಮೇಲಿನ ಕೋಪಕ್ಕೆ ಇನ್ನೂ ಹೆಚ್ಚಾಗಿ ಕೆಲಸ ಮಾಡಿಸ್ಕೋತಾನ? ಮುಂದಿನ ಸಂಚಿಕೆಗಳಲ್ಲಿ ಸಿಗತ್ತೆ ಉತ್ತರ ನಿಮಗೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಕಥೆ ಮುಂದುವರಿಯುತ್ತೆ. ಧನ್ಯವಾದಗಳು.